Hi friends, welcome to our channel Badukinakushi. ನಾನು ನಿಮ್ಮ ವರು ಮಾತಾಡ್ತಾ ಇರೋದು. ಆ್ಯಕ್ಚುಲಿ ಎಲ್ಲರಿಗೂ ಇಷ್ಟವಾಗುವಂಥ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಊರಿಗೆ ಹೋದಾಗ ಒಂದಷ್ಟು ಮಾವಿನಕಾಯಿ ತಂದಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಇದರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಸೊ ಅದಕ್ಕೋಸ್ಕರ ಈ ರೆಸಿಪಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವೇ ಮನೇಲಿ ಮಾಡಿರ್ತೀವಲ್ವ, ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ರೆಸಿಪಿ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ನಾನು ಒಂದು 10 ಮೀಡಿಯಮ್ ಸೈಜ್ದು ಮಾವಿನಕಾಯಿ ತೊಗೊಂಡು ತೊಳೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು 1 ಕಪ್ಪು ಮೆಣಸಿನ್ಕಾಯಿ ಪುಡಿ, 1 ಕಪ್ಪು ಪುಡಿ ಉಪ್ಪು, 3 ಸ್ಪೂನ್ ಸಾಸಿವೆ, 3 ಸ್ಪೂನ್ ಸೋಂಕಾಳು, 3 ಸ್ಪೂನ್ ಜೀರಿಗೆ, 2 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ನೀವು ಎಷ್ಟು ಮಾವಿನಕಾಯಿ ತೊಗೊತೀರೋ ಅದು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ, ಓಕೆನಾ. ನಾನು 10 ಮಾವಿನಕಾಯಿ ತೊಗೊಂಡಿದ್ದೀನಲ್ವ, ಸೊ ಈ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನಾನು ಒಂದು ಚಿಕ್ಕ ಪ್ಯಾನ್ಗೆ ಒಂದೊಂದು ಇಂಗ್ರೀಡಿಯೆಂಟ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಏನು ಹಾಕೋದು ಬೇಡ, ಅವಶ್ಯಕತೆ ಇಲ್ಲ. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ತುಂಬ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಡ್ರೈ ರೋಸ್ಟ್ ಮಾಡ್ತಾ ಇರೋದು. ಸ್ವಲ್ಪ ಮೀಡಿಯಮ್ ಉರಿಲಿ ಹುರ್ಕೊಬೇಕು ನೋಡಿ. ಈ ಥರ ಹುರ್ಕೊಂಡು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿಕೊಂಡೆ. ಒಂದೊಂದೇ ಇಂಗ್ರೀಡಿಯನ್ನು ಮೀಡಿಯಮ್ಮಾಗೆ ಹುರಿಬೇಕು, ತುಂಬ ಸೀಯಿಸಬೇಡಿ, ಯಾಕಂದರೆ ಅದೇ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬ್ರೌನಾಗಾದರೆ ಸಾಕು. ಎಲ್ಲನೂ ಅಷ್ಟೇ ಒಂದೊಂದೇ ಇಂಗ್ರೀಡಿಯೆಂಟ್ನ ಮೀಡಿಯಮ್ ಉರಿಲಿ ಹುರ್ಕೊಳ್ಬೇಕು ನೋಡಿ. ಫಸ್ಟು ಸಾಸಿವೆ ಹುರ್ಕೊಂಡೆ, ಇವಾಗ ಮೆಂತ್ಯ ಹುರ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾನು ಸೋಂಕಾಳು ಮತ್ತು ಜೀರಿಗೆನ ಒಂದೇ ಸಲ ಹುರ್ಕೊಳ್ತಾ ಇದ್ದೀನಿ. ನಾನು ಸಪ್ರೇಟ್ ಹುರಿತಾ ಇಲ್ಲ, ಸಪ್ರೇಟ್ ಹುರಿಯೋ ಅವಶ್ಯಕತೆಯೂ ಇಲ್ಲ. ಒಂದೇ ಸಲ ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಏನೇ ನೀವು ಡ್ರೈ ರೋಸ್ಟ್ ಮಾಡಿದ್ರು ಸ್ವಲ್ಪ ಮೀಡಿಯಮ್ ಉರಿ ಅಥವಾ ತುಂಬ ಕಮ್ಮಿ ಉರಿಲೇ ಮಾಡ್ಕೊಳ್ಳಿ. ಆದಷ್ಟು ಸ್ವಲ್ಪ ಬೆಚ್ಚಗಾಗಬೇಕಷ್ಟೆ, ತುಂಬ ನಮಗೆ ಬಿಸಿ ಸುಡಬೇಕು ಅನ್ನೋ ಥರ ಏನಿಲ್ಲ ನೋಡಿ. ಈ ಥರ ಸ್ವಲ್ಪ ಬ್ರೌನಿಶ್ ಆಗಬೇಕಷ್ಟೇ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎರಡು ಮಿಕ್ಸ್ ಮಾಡಿರೋದ್ರಿಂದ ಜೀರಿಗೆ ಮತ್ತು ಸೋಂಕಾಳು. ಈ ಥರ ಕೈ ಬಿಡದೆ ಇರೋ ಹಾಗೆ ಹೀಗೆ ತಿರುಗಿಸ್ತಾ ಇರಿ, ಓಕೆನಾ. ಇವಾಗ ಇದಾಗಿದೆ. ಒಂದು ಪ್ಲೇಟ್ಗೆ ನಾವು ಆವಾಗಲೇ ಹಾಕ್ಕೊಂಡಿದ್ವಲ್ಲ ಎಲ್ಲ ಐಟಮ್ಸ್ಗಳನ್ನು, ಸೊ ಇವಾಗ ಶಿಫ್ಟ್ ಮಾಡ್ಕೊಳ್ಳಿ ನೋಡಿ. ಇವಾಗ ನಾನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಬಿಸಿಲೇ ಹಾಕಿದ್ರೆ ಒಂಥರ ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಆರಿಸ್ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೊಳ್ಳಿ ನೋಡಿ. ನಾನು ಶಿಫ್ಟ್ ಮಾಡ್ಕೊಂಡಿದ್ದೀನಿ ಜಾರ್ಗೆ. ಸ್ವಲ್ಪ ತರಿ ತರಿ ಥರನೂ ಬೇಡ, ತುಂಬ ನುಣ್ಣಗೂ ಬೇಡ, ಒಂದು ಮೀಡಿಯಮ್ ಸೈಜ್ಗೆ ಮಾಡ್ಕೊಳ್ಳಿ ಈ ಥರ ಪುಡಿನ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮಾವಿನಕಾಯಿಗೆ ಎಲ್ಲ ಮಸಾಲೆಗಳು ನೀಟಾಗಿ ಹಿಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡೋದು ನೋಡಿ. ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಆದಷ್ಟು ಮೀಡಿಯಮ್ ಪುಡಿಗೆ ಮಾಡ್ಕೊಳ್ತೀನಿ.
ನೋಡಿ, ಇವಾಗ ಆಗಿದೆ. ನಾನು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಸ್ವಲ್ಪ ಮೀಡಿಯಮಾಗೆ ಮಾಡ್ಕೊಳ್ಬೇಕು. ಈ ಪುಡಿನ ನಾವೇನು ಮಾವಿನಕಾಯಿ ಹಚ್ಚಿಟ್ಕೊಂಡಿದ್ವಿ ಆ ಬಾಣಲಿಗೆ, ನಾನು ಬಾಣಲಿಲಿ ಕಲಿಸ್ತಾ ಇದ್ದೀನಿ, ತುಂಬ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಬಾಣಲಿಗೆ ಶಿಫ್ಟ್ ಮಾಡಿಕೊಂಡೆ. ಬಾಣಲಿಗೆ ಈ ಪುಡಿ ನಾವೇನು ಇವಾಗ ರುಬ್ಬಿದ್ವಿ ಅಷ್ಟನ್ನು ಕೂಡ ಹಾಕ್ಕೊಳ್ಬೇಕು. ಇಷ್ಟು ಹಾಕ್ಕೊಂಡು ನೆಕ್ಸ್ಟು ನಾವೇನು ಒಂದು ಕಪ್ಪು ಪುಡಿ ಉಪ್ಪು ತೊಗೊಂಡಿದ್ವಿ ಅದನ್ನು ಕೂಡ ಹಾಕೊಳ್ಳೋಣ. ನೆಕ್ಸ್ಟು ಪುಡಿ ಉಪ್ಪು ಹಾಕೋದ್ರಿಂದ ಮಾವಿನಕಾಯಿ ಬೇಯುತ್ತೆ, ಅಂದರೆ ಪುಡಿ ಉಪ್ಪಲ್ಲೇ ಅದು ತುಂಬ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. 1 ಕಪ್ಪು ಮೆಣಸಿನ್ಕಾಯಿ ಪುಡಿನೂ ತೊಗೊಂಡಿದ್ದೀನಿ. ನಮಗೆ ಖಾರ ಬೇಕಲ್ವ, ನಿಮಗೆ ಖಾರ ಎಷ್ಟು ಬೇಕು ನೀವು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಮ್ಮ ಮನೇಲಿ ಖಾರ ತಿಂತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಖಾರದ ಪುಡಿನೂ ಮತ್ತು ಸಾಲ್ಟದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಮಾವಿನಕಾಯಿ ಕೂಡ ಜಾಸ್ತಿ ತೊಗೊಂಡಿದ್ದೀನಲ್ವ, ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ ಹಾಕಿರೋದ್ರಿಂದ ಎಲ್ಲದಕ್ಕೂ ಮಸಾಲೆ ಆಗಬೇಕು ಅನ್ನೋದಕ್ಕೋಸ್ಕರ ಬಾಣಲಿಲಿ ನೀಟಾಗಿ ಕಲಿಸ್ಬೋದು ಅನ್ನೋದಕ್ಕೋಸ್ಕರ ನಾನು ಬಾಣಲಿಗೆ ಹಾಕ್ಕೊಂಡು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಲರ್. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ನೀವೇ. ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆಯೂ ಹಾಕಬೇಕು. ಮಾವಿನಕಾಯಿಗೆ ಪೀಸ ಇರುತ್ತಲ್ವ, ಒಂದೊಂದು ಒಂದು ಕಡೆ ಆಗಿರಲ್ಲ, ಒಂದು ಕಡೆ ಆಗಿರುತ್ತೆ. ನೆಕ್ಸ್ಟ್ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನಾನು ಒಂದು ಚಿಕ್ಕ ಪ್ಯಾನ್ ತೊಗೊಂಡಿದ್ನಲ್ವ, ಅದಕ್ಕೇ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ಸಾಸಿವೆ ಹಾಕ್ಕೊಳ್ಬೇಕು ಸ್ವಲ್ಪ. ಈ ಎಣ್ಣೆ ಹಾಕೋದ್ರಿಂದ ನಮಗೆ ಮಾವಿನಕಾಯಿ ತುಂಬ ತಿಂಗ್ಳುಗಟ್ಟಲೆ ಬರುತ್ತೆ, ತುಂಬ ದಿನವೂ ಬರುತ್ತೆ. ನಾವು ಎಷ್ಟು ದಿನ ಯೂಸ್ ಮಾಡಿದ್ರೂ ಏನೂ ಆಗಲ್ಲ. ನೋಡಿ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಅದೇನು ಇವಾಗ ಕಲಸಿಟ್ಟಿದ್ವಿ ಬಾಣಲೀಲಿ, ಅದಕ್ಕೆ ಇದನ್ನು ಫುಲ್ಲು ಹಾಕ್ಕೊಳ್ಬೇಕು. ಸಾಸಿವೆ ಮತ್ತು ಹಿಂಗೆ ಹಾಕಿದ್ವಲ್ವ, ಅದನ್ನು ಮಿಕ್ಸ್ ಮಾಡಿ ಫುಲ್ ಡೈರೆಕ್ಟ್ ಬಿಸಿ ಆಗಿದ ತಕ್ಷಣ ಹಾಕಬೇಕು. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಾವಿನಕಾಯಿಗೂ ಮಸಾಲೆ ಆಗುತ್ತೆ, ಪ್ಲಸ್ಸು ಪುಡಿ ಎಲ್ಲ ಹಾಕಿದ್ವಲ್ವ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ನಾನು ಹೇಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಮಗೆ ಅಂಗಡೀಲಿ ಸಿಗುತ್ತಲ್ವ ಅದೇ ಥರ ಬಂದಿದೆ ನೋಡಿ ಮಾವಿನಕಾಯಿ. ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟರು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. Okay, thank you for watching. Badukinakushi. ಬದುಕಿನ ಖುಷಿ ಜೊತೆ ಪ್ರತಿದಿನ ಪ್ರತಿಕ್ಷಣ ಖುಷಿ ಖುಷಿಯಾಗಿರಿ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. See you all.